ಎಲೆಮರೆಕಾಯಿಗಳ ಹೊದಿಕೆ, ಹಾಡು, ಕುಣಿತ, ಸಾಹಿತ್ಯ, ಸಂಗೀತ, ನೀನಾದ ಇವುಗಳೇ ನಾಡಿನವ ಭಾವನೆಗಳ ಕುಂಚಕ್ಕೆ. ರೇಖೆಯಲ್ಲಿ ಬಿಂಬಿಸುವನೊಬ್ಬ ಚಿತ್ರಗಾರ, ನಿನ್ನೊಳಗೆ ನಾನೆಂಬ ಬಣ್ಣಗಳ ಓಂಕಾರ, ನೃತ್ಯಗಳಲ್ಲಿ ಮನಸೋರೆಗೊಳಿಸಲು ಗೆಜ್ಜೆ ಕಟ್ಟಿದ ಸುಕುಮಾರ, ಸುಮಧುರ ಕಂಠದಿಂದ ಹಾಡುತ್ತಾ ಮೂಡುತ್ತಿಹಳು ಪಕ್ಕದಲ್ಲೇ ಈ ಎಲ್ಲ ಚಾಕಾಚಕ್ಯಗೊಂದು ರಂಗಮಂಚ ವೈಯಾರ. ಅದುವೇ ನಮ್ಮ ಶಾಲೆಯಲ್ಲಿ ನಡೆಯುವ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಓತಿಘಟ್ಟ ಇಲ್ಲಿ ನಡೆಯುತ್ತಿರುವ Nidige ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ಮೊದಲಿಗೆ ವೇದಿಕೆಯನ್ನು ಭಕ್ತಿಮಯಗೊಳಿಸುವಂತೆ ಶ್ರೀಮತಿ ಮಂಜಮ್ಮ ಸಹ ಶಿಕ್ಷಕರು ಓತಿಘಟ್ಟ ಇವರಲ್ಲಿ ಸವಿನಯ ಮನವಿ.
ಇದ್ದಾರೆ. ಇವರು ಕೂಡ ನಿಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಕ್ರೀಡಾಪಟು ರವಿ ಅವರು, ಅವರು ಕೂಡ ವೇದಿಕೆ ಇದ್ದಾರೆ. ಅವರು ಕೂಡ ಅವರು ಅವರು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ, ಇಲಾಖೆ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅವರ ತಂದೆಯವರು ಸಂತೋಷ ಅವ್ರ ಮಗ ಅಂತ ಬಂದಿದ್ದಾರೆ. ಚಂದ್ರಣ್ಣ ಮತ್ತು ಯಡಿಯೂರಪ್ಪನವರು ಬಹುಮಾನ ಪರವಾಗಿ ಸ್ವಾಗತ ಬಯಸಿದ್ದೇನೆ. ಶ್ರೀಕಂಠ ಅವರು, ಶ್ರೀಯುತ ಶ್ರೀಕಂಠರವರು, ಹಾಗೆ ಶ್ರೀಯುತ ಕುಮಾರಣ್ಣ ಮತ್ತು ಸಂತೋಷ್ ಅವರು, ಕುಮಾರಣ್ಣ ಜೊತೆಗೆ ದಿನಸಿ ಸಾಮಗ್ರಿನ ಕೊಟ್ಟಿರ್ತಾರೆ. ಕುಮಾರಣ್ಣ ಸ್ವಾಗತ ಬಯಸ್ತಾ ಇದ್ದೇವೆ.
ಎಲ್ಲ ಚೆನ್ನಾಗಿದೆ. ಹಾಗಾಗಿ ಸ್ವಾಗತ ಮಾಡಿದಾಗ ಬಹಳ ಖುಷಿ ಆಗ್ತಾ ಇದೆ. ಯಾರು ಬೇಜಾರು ಮಾಡ್ಕೊಂಡಿಲ್ಲ, ಇನ್ನೊಂದು ಗಂಟೆ ಕುತ್ಕೊಂತೇನೆ ನಾನು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಸಹ ಆ, ಇದು ಬಹಳ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಜನ. ನಮ್ಮ ಪ್ರೆಸ್ನವರಿದ್ರು, ನಾಗರಾಜ್ ಅವ್ರು ಮರ್ತ್ಬಿಟ್ಟೆ ಇಲ್ಲಿ. ನಮ್ಮ ಪ್ರ ನಾಗರಾಜ್ ಅವರು, ಶ್ರೀಯುತ ಅನಿಲ್ ಅವರು, ಎಲ್ಲ ಮಾಧ್ಯಮ ಮಿತ್ರರೆಲ್ಲ ಇದ್ದೀರಾ. ಆ, ಈ ಒಂದು ಕಾರ್ಯಕ್ರಮದ ಔಚಿತ್ಯ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ವಿಶೇಷವಾಗಿ ಏನು ಎರಡ್ ಸಾವಿರದ ಎರಡರಲ್ಲಿ ಎಲ್ಲಾ ಶಾಲೆಗಳಲ್ಲೂ ಪ್ರತಿಭಾ ಕಾರಂಜಿ ಕಲೋತ್ಸವ ನಡೀಲಿ ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ಅದ್ರ ಪ್ರಕಾರ ಮಾಡ್ತಾ ಇದ್ದೀರಾ. ಇದೊಂದು ಸಂಭ್ರಮದ ರೀತಿಯಲ್ಲಿ ಮಾಡಬೇಕು, ಎಲ್ರಿಗೂ ಅವಕಾಶ ಇದೆ ನೋಡಿ. ಪ್ರತಿ ಮಕ್ಕಳಿಗೂ ಅವ್ರಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಅವರ ಪ್ರತಿಭೆಯನ್ನ, ಅವರಲ್ಲಿರ್ತಕ್ಕಂಥ ಸೃಜನಶೀಲತೆಯನ್ನ ಅನಾವರಣ ಮಾಡ್ಬೇಕಂತೇಳಿ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರಲ್ಲಿ ಪೋಷಕರು ನೀವೆಲ್ಲ ಮಕ್ಕಳಿಗೆ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಅವ್ರಿಗೆ ಪ್ರೇರಣೆಯನ್ನ ನೀಡಬೇಕು. ಪೋಷಕರು ಬರೀ ನಮ್ಮ ತೋಟ, ಹೊಲ, ಗದ್ದೆ, ಮನೆ ಅಂದ್ರೆ ಆಗಲ್ಲ. ಮಕ್ಕಳಿಗೆ ಅವ್ರಿಗೆ ಈ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ಅವ್ರಿಗೆ ಶಾಲೆಗೆ ಬರ್ಲಿಕ್ಕೆ, ಓದ್ಲಿಕ್ಕೆ, ಕಲೀಲಿಕ್ಕೆ ಅವ್ರಿಗೊಂದು ಉತ್ಸಾಹ ಬರುತ್ತೆ. ಆ ಉತ್ಸಾಹ ಮತ್ತೆ ಸೃಜನಶೀಲತೆಗಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನೆಲ್ಲ ತೊಡಗಿಸ್ಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು ಅವ್ರಿಗೆ ಕರೆಕ್ಟಾಗಿ. ಪೋಷಕರು ಏನ್ ಮಾಡ್ತೀರಾ, ಆ, ಅಷ್ಟು ಆಸಕ್ತಿ ತಗೊಳ್ಳಲ್ಲ. ನಿಮ್ಗೊಂದು ಉದಾಹರಣೆ ಹೇಳ್ತೇನೆ. ನಾನು ಹೊಸನಗರ, ತೀರ್ಥಹಳ್ಳಿ, ಸಾಗರ ಆ ಕಡೆ ಎಲ್ಲ ಮಕ್ಕಳಿಗಿಂತ ಪೋಷಕರಿಗೆ ಜಾಸ್ತಿ ಆಸಕ್ತಿ ಇರುತ್ತೆ. ಇಂಥ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಇಡೀ ರಾತ್ರಿ ಟೆಂಟ್ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ, ರಾತ್ರಿ ಒಂದು ಗಂಟೆವರೆಗೂ ಮಾಡ್ತಾರೆ. ಆ ಥರದಲ್ಲಿ ಮಾಡಿ ಅಂತ ನಿಮ್ಮಲ್ಲಿ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಅದ್ರ ಜೊತೆಯಲ್ಲಿ ಈ ಒಂದು ವೇದಿಕೆ ಕಾರ್ಯಕ್ರಮ ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಖುಷಿ ಆಗ್ತಾ ಇದೆ. ಆ, ಇದ್ರ ಜೊತೆ ನನ್ನೊಂದು ಮನವಿ ಇದೆ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ ಮತ್ತೆ ಎಲ್ಲ ನಮ್ಮ ಪೋಷಕರಲ್ಲಿ. ಇಲ್ಲಿ ವೇದಿಕೆ ಬಹಳ ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇದೆ. ಅಲ್ಲಿ ಅದಕ್ಕೆ ಬಣ್ಣ ಇಲ್ಲ, ಸುಣ್ಣ ಇಲ್ಲ, ಅದು ಸೊಪ್ಪು ಸೊಪ್ಪೇ ಇದೆ. ಇದು ಸ್ವಲ್ಪ ಯಾಕೋ ವ್ಯತ್ಯಾಸ ಆಗ್ಬಿಟ್ಟಿದೆ. ಅವ್ರು ಯಾರು ಮೋಟಿವೇಶನ್ ಮಾಡಿಲ್ಲ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಮುನಿರಾಜು ಅವರು ಇನ್ನೊಂದು ಹದಿನೈದು ದಿವಸ ಅವ್ರು ಬಣ್ಣ ಹೊಡಿಸ್ತಾರೆ, ಹೆಂಗ್ ಹೊಡಿಸ್ತಾರೆ ಗೊತ್ತಿಲ್ಲ. ಇನ್ನೊಂದು ಹದಿನೈದು ದಿವಸದಲ್ಲಿ ಎಸ್ ಡಿ ಎಂ ಅವರು ವರ್ಗ ಒಂದರಲ್ಲಿ ದುಡ್ಡಿದೆ, ಬೇಕಾದ್ರೆ ಸ್ವಲ್ಪ ಇರುತ್ತೆ, ಖರ್ಚಾದ್ರೆ ಖರ್ಚು ಎಲ್ಲ ಪೈಪ್ ನೋಡೋದಿರ್ತಾರೆ, ಬರೀ ಪೈಪ್ ರಿಪೇರಿಗೆ ದುಡ್ಡು ಹೋಗುತ್ತೆ, ಅದು ವರ್ಗ ಒಂದು ದುಡ್ಡು ಅಲ್ವಾ ಅನಿಲ್ ಅವರೇ, ಉಪಾಧ್ಯಕ್ಷರಿಗೆ.
ಒಂದ್ ಚಪ್ಪಾಳೆ ಹೊಡಿರಪ್ಪ.
ಅದಕ್ಕೆ ಪೈಪ್ಗಳು ಹೊಡಿತಾನೆ ಇರ್ತಾರೆ, ಆದ್ರೆ ಶಾಲೆ ಒಂದೇ ಸಲ ಬಣ್ಣ ಮಾಡೋದು. ಆ ವರ್ಗ ಒಂದು ದುಡ್ಡನ್ನು ಇದನ್ನ ಬಳಸ್ಕೊಂಡು ಒಂಚೂರೆಲ್ಲ ಪೇಂಟ್ ಮಾಡೋದು ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಅದನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಬಂದೇ ಇಲ್ಲ ಅಲ್ಲಿ. ಅದ್ರ ಜೊತೆ ನಾನು ಭದ್ರಾವತಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಅಷ್ಟು ನೂರ ನಲವತ್ತು ಶಾಲೆನೂ ಪೇಂಟ್ ಆಗಿದ್ದು, ಅದೇಂದ್ರೆ ಎಲ್ಲರಿಗೂ ಮೋಟಿವೇಶನ್ ಮಾಡಿ ಮಾಡಿ ಮಾಡಿಸಿದ್ರು. ಅದಕ್ಕೆ ದಯವಿಟ್ಟು ಈ ನಿಮ್ಮ ನಿಮ್ಮ ಭಾಗದಲ್ಲಿ ಇರ್ತಕ್ಕಂಥ ಶಾಲೆಗಳಿಗೆ ಪೇಂಟ್ ಅನ್ನು ಮಾಡಿಸ್ಬೇಕು. ಉಪಾಧ್ಯಕ್ಷ ಮಾಡಿಸ್ತೀರಾ? ವರ್ಗ ಒಂದು ದುಡ್ಡಿದೆಯಲ್ಲ, ನಿಮ್ ಪಿ ಡಿ ಇದಾರಲ್ಲ ಇಲ್ಲೇ, ಅವ್ರಿಗೆ ಕನ್ವಿನ್ಸ್ ಮಾಡ್ಬೇಕು. ನಮ್ಮಲ್ಲಿ ಏನಂದ್ರೆ ಕಮ್ಯುನಿಕೇಶನ್ ಪ್ರಾಬ್ಲಮ್, ಮಾತಾಡ್ಬೇಕು. ನೋಡಿ, ಬರುವಂತ ಎಲ್ಲರಿಗೂ ಸ್ವಾಗತ, ಅವ್ರು ಒಬ್ರು ಬಿಡ್ಲಿಲ್ಲ ಅವರು. ಇದೇ ತರ ಎಲ್ಲರೂ ಕೇಳ್ಬೇಕು.
ಶಾಲೆ ನೋಡಿ ಅಂತ ಈಗೆಲ್ಲ ಚೆನ್ನಾಗಿ ಮಾಡಿಸಿದ್ರಿ. ಎಲ್ಲ ಊಟದ ವ್ಯವಸ್ಥೆ, ಸ್ಟೇಜ್ ಇದೆಲ್ಲ ನೋಡಿದ್ರೆ ಅದು ಜಿಲ್ಲಾ ಮಟ್ಟದ ಪ್ರತಿ ಸಹಕಾರ ಬೇಕು, ನಾವು ಮಾಡ್ತೇವೆ. ಟೀಚರ್ಸ್ ಬೇರೆ ರೀತಿ ಯಾವುದೇ ಇದನ್ನ ಮಾಡಿ ನಮ್ಮಲ್ಲಿ ಒಳ್ಳೆ ಶಿಕ್ಷಕರಿದ್ದಾರೆ. ಪ್ರಾಯಶಃ ಏನಂದ್ರೆ ಬೇರೆ ಸಿಟಿಗೆಲ್ಲ ಕಳಿಸಿದಾಗ ಸಿಟಿಯಲ್ಲಿ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಗ್ರಾಜುಯೇಷನ್ ಪಡೆದಂತ ಶಿಕ್ಷಕರು ಇರಲ್ಲ. ಈ ಶಾಲೆಯಲ್ಲಿ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪದವಿಯನ್ನು ಪಡೆದು ಪಾಸಾದಂತ ಶಿಕ್ಷಕರಿರ್ತಾರೆ. ನೀವು ಪೋಷಕರು ಮನೆಯಲ್ಲಿ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸಿದಾರ, ಬರ್ಸಿದಾರ, ಓದಿದಾರ, ಅವ್ರು ಕೇಳ್ತಾರೆ ಮಕ್ಕಳಿಗೆ. ಮಕ್ಕಳಿಗೆ ಕೇಳಿದಾಗ ಮಕ್ಕಳು ಬರೆದು ಬರೆದು ತಂದು ಶಾಲೆಗೆ ಒಪ್ಪಿಸ್ತಾರೆ. ಅದ್ರ ಜೊತೆಯಲ್ಲಿ ಮಕ್ಕಳು ಸ್ವಲ್ಪ ಅವರಿಗೆ ಕಲಿಬೇಕು ಅಂತ ಆಸಕ್ತಿ ಬರುತ್ತೆ. ಮಲೆನಾಡು ಭಾಗದಲ್ಲಿ ತುಂಬಾ ಇದೆ ಪೇರೆಂಟ್ಸ್ಗೆ, ಮಕ್ಕಳು ವಿಚಾರ ಮಾಡ್ತಾರೆ, ಶಾಲೆಗೂ ಬರ್ತಾರೆ. ನೀವೇನಂದ್ರೆ ಅದನ್ನೆಲ್ಲ ಮಾಡ್ಬೇಕು. ಅದ್ರ ಜೊತೆಯಲ್ಲಿ ಎಲ್ಲಾ ಮಕ್ಕಳಿಗೂ ಟೈ ಬೆಲ್ಟ್ ಅನ್ನ ಹಾಕೋ ಬರಂಗ್ ಮಾಡ್ಬೇಕು. ಎಲ್ಲಾರು ಶೂ ಪರ್ಚೇಸ್ ಮಾಡ್ಲಿಕ್ಕೆ ಹೇಳಿದ್ವಿ, ಚಪ್ಪಲ್ ಇಲ್ಲ, ಎಲ್ಲರೂ ಕಂಪಲ್ಸರಿ ಶೂ ಹಾಕೊಂಡ್ ಬರ್ಬೇಕು, ಟೈ ಬೆಲ್ಟ್ ಅನ್ನ ಹಾಕೊಂಡ್ ಬರ್ಬೇಕು. ಟೈ ಬೆಲ್ಟ್ ಇದೆಯಾ ಬರ್ಬೇಕು? ಇದೆಯಾ? ಕಂಪಲ್ಸರಿ ಹಾಕೊಂಡ್ ಬರ್ಬೇಕು. ಇಲ್ಲಿ ಯಾರಿಗೂ ದುಡ್ಡಿಗೆ ಕಡಿಮೆ ಇಲ್ಲ, ಎಲ್ಲರೂ ಸಾಹುಕಾರ ಇಲ್ಲಿರೋರು, ಕಡಿಮೆ ಇಲ್ಲ ಎಲ್ಲ. ಆಮೇಲೆ ಇದೆಲ್ಲ ಒಂದ್ ಎಕರೆಗೆ ಮೂರು ಕೋಟಿ ದುಡ್ಡಿದೆ. ಇಲ್ಲಿ ಮೂವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟರೆ ಟೈ ಬೆಲ್ಟ್ ಎಲ್ಲ ಬರುತ್ತೆ. ಆ ಥರದಲ್ಲಿ ಸಹಕಾರ ಮಾಡ್ತಾರೆ. ನಮ್ಮ ಶಾಲೆಯನ್ನ, ನಮ್ಮ ಸರ್ಕಾರಿ ಶಾಲೆಯನ್ನ ಸ್ವಲ್ಪ ಎಲ್ಲ ರೀತಿಯಲ್ಲೂ ಅದನ್ನ ಸಹಕಾರ ಕೊಟ್ಟು ಒಳ್ಳೆ ರೀತಿಯಲ್ಲಿ ಮಾಡಿ ಅಂತ ಕೇಳ್ಕೊಳ್ತೇನೆ. ಆಗ್ಬೋದಲ್ಲ, ಮಾಡ್ತೀರಲ್ಲ? ನೆಕ್ಸ್ಟ್ ಬಂದಾಗ ನೀವು ಹದಿನೈದು ದಿವಸ ಬಿಟ್ಟು ಬರುತ್ತೆ.
ಸ್ವೀಕರಿಸ್ತೀವಿ. ಬಂಧುಗಳೇ, ತಮ್ಮೆಲ್ಲರಿಗೂ ತಿಳಿಸುವುದೇ ಅಂದ್ರೆ ಶಿಕ್ಷಣವೆಂದರೆ ಬರೀ ಓದಲ್ಲ, ಜ್ಞಾನ ಶಿಕ್ಷಣದಿಂದ ಲಭಿಸುವ ಫಲ. ಓದು ಬರಹ ಮಾತ್ರ ಶಿಕ್ಷಣವಲ್ಲ. ಶಿಕ್ಷಣದ ಅರ್ಥ ಸಂಕುಚಿತವಾದಲ್ಲಿ ಶಿಕ್ಷಣದ ವ್ಯಾಪ್ತಿ ಬಹು ವಿಶಾಲವಾದದ್ದು. ಇದರ ಧ್ಯೇಯಗಳು ಹಲವು. ಈ ಧ್ಯೇಯಗಳಲ್ಲಿ ಮಗುವಿನಲ್ಲಿ ಹುದುಗಿರುವ ಪ್ರತಿಭೆಯನ್ನ ಅನಾವರಣಕ್ಕೆ ಒದಗಿಸುವ ಅವಕಾಶ ಒಂದು, ಅದುವೇ ಪ್ರತಿಭಾ ಕಾರಂಜಿ ಅಂತ ನಮ್ಮ ಸಾಹೇಬರು ತಿಳಿಸಿದ್ದಾರೆ. ಈಗ ನಮ್ಮ ಸೋಗಾನೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತೆ ಮಾಜಿ ಅಧ್ಯಕ್ಷರು ಒಂದೆರಡು, ಅಂದ್ರೆ ಸಮಯದ ಅವಕಾಶ ಅವಕಾಶ ಕಡಿಮೆ ಇರೋದ್ರಿಂದ ಎರಡೆರಡು ನಿಮಿಷ ಎಲ್ಲರೂ ಮಾತಾಡಬೇಕು ಅಂತ ಕೇಳ್ತೀನಿ. ಸರ್, ಮೊದಲೇ ಸರ್ ವೆಂಕಟೇಶ್ ವೆಂಕಟೇಶ್ ಸರ್ ಬನ್ನಿ ಸರ್.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹಾಗೂ ಈ ವೇದಿಕೆಯಲ್ಲಿ ಆಸೀನರಿರುವಂತಹ ಬಿ ಒ ಸರ್ ರಮೇಶ್ ಅವರೇ, ಈ ಅದಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರೋದ ಮೊದಲನೇ ಕಾರಣ ಪೋಷಕರು ನೀವು. ನಿಮಗೆ ಮೊದಲು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ಬೇಕು. ಹಾಗೆ ಈಗ ಇಷ್ಟೊತ್ತು ತನಕ ಸನ್ಮಾನ ಮತ್ತೊಂದು ಎಲ್ಲ ಮಾಡಿದ್ರು. ಈ ಸನ್ಮಾನಕ್ಕೆ ಮೂಲ ಕಾರಣ ಆದವರು ನೀವು. ಗೆಲ್ಸಿ ಕಲ್ಸಿದಕ್ಕೆ ಇವತ್ತು ನಾವು ನಿಮ್ಮ ಪರವಾಗಿ ಆ ಸನ್ಮಾನ ಇದೀವಿ ಅಷ್ಟೇ. ಈ ಸನ್ಮಾನಕ್ಕೆ ಮೊದಲು ಕಾರಣಕರ್ತರೇ ನೀವೇ. ಅದೇ.
ಶಾಲೆಯವರು ಇದ್ರೆ ವರದಿ ಮಾಡ್ಕೋಬೇಕು.
ಹಲೋ ಹಲೋ ವೇದಿಕೆಯ ಎಡಭಾಗದಲ್ಲಿ ದೇಶಭಕ್ತಿ ಗೀತೆಗೆ ಓತಿಘಟ್ಟ ಶಾಲೆ, ಜಯಂತಿ ಗ್ರಾಮ, ಮಾಚೇನಹಳ್ಳಿ, ಸೋಗಾನೆ ಹೊಸೂರು, ಶೀಮಾ ಶಾಲೆ, ಸಮತಾ ವಿದ್ಯಾಸಂಸ್ಥೆಯವರು ದಯಮಾಡಿ ಆ ಮಕ್ಕಳು ವೇದಿಕೆಯ ಎಡಭಾಗಕ್ಕೆ ಬರಬೇಕು ಅಂತ ಕೇಳ್ತೀನಿ ಸರ್.
ಸೀಮಾ ಶಾಲೆ ಎಲ್ಲ ಮಾಡ್ತೀಯಾ? ಆಯ್ತು. ಜ್ಞಾನ
Thank you.
Jnanajyoti ಶಾಲೆ ಭರತನಾಟ್ಯ ಗುಂಪು ಸ್ಪರ್ಧೆ ಹೇಳಿದ್ವಿ. ಎಲ್ ಪಿ ಎಸ್ ವಿಭಾಗದಲ್ಲಿ ಒಂದೇ ಯಾವ ಶಾಲೆ ಹೋದ.
ಅಲ್ಲಿ ಲಾಸ್ಟ್ ಮಾಡ್ತಾರೆ, ಅದು ಹೆಂಗ್ ಮಾಡಿ ತೀರ್ಪು ಕೊಡ್ತೀರಿ. ಮಾಡಿ ಮಾಡಿ ಮಾಡಿ.
ಶರಣು ಪಾರ್ವತಿ ತನಯ.
ಮಲ್ಲೆ ಹೂವಿನ ಮಂಚ, ಮರುಗಾದ ಮೇಲೊದಪು, ತಾವಾರೆ ಹೂವು ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ತಾವಾರೆ ಹೂವು ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಬಾಣಾಸುರೇರಿ ಮ್ಯಾಲೆ.
ಕಾಲಿನ ಗೆಜ್ಜೆ ಕಾಲಿ ಎಂದು, ಮುತ್ತಿನ ಕಡಗ ತಾಣಿ ಎಂದು, ಗಂಧಾದ ಗಮಲು ಗಮ್ಮೆಂದು, ಗಂಧಾದ ಗಮಲು ಗಮ್ಮೆಂದು ಸೂಸಿಕೊಂಡು ಅಂದಾದ ಹಾವಿಗೆ ಸಿರಿ ಬಂದು, ಅಂದಾದ ಹಾವಿಗೆ ಸಿರಿ.
ಮಕ್ಕಳು ಬಂದಿಲ್ಲ. ಓತಿಘಟ್ಟ ಮತ್ತೆ ಸೋಗಾನೆ ಹೊಸೂರು ಬೇಗ ವೇದಿಕೆ ಹತ್ರ ಬಂದು ಹೆಸರು ಹೇಳ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಕತೆ ಹೇಳೋದು, ಕತೆ ಹೇಳೋ ಸ್ಪರ್ಧೆಗೆ ಭಾಗವಹಿಸಿಲ್ಲ ಮಕ್ಕಳು ಒಂದೇ.
ಮಾಮುತು ಮದಪನ ಕೋಲು ಕುಂದಾವೆ ಕುಂದಾವೆ ಕೋಲು ಕುಂದಾವೆ, ಮಾಮುತು ಮದಪನ ಕೋಲು ಕುಂದಾವೆ, ಕೊಳಲಿ ಕುಡಿಯಾವೆ ತಿನ್ನಾಗೆ, ಕೊಳಲಿ ಕುಡಿಯಾವೆ ಕುಂದರಿ ತಿನ್ನಾಗೆ, ಹಾಲು ತುಪ್ಪದ ಹೊಳೆಯಾಗೆ ಕೋಲು ಕುಂದಾವೆ, ಹಾಲು ತುಪ್ಪದ ಹೊಳೆಯಾಗೆ ಕೋಲು ಕುಂದಾವೆ, ಕೋಲು ಕುಂದಾವೆ ಕೋಲು ಕುಂದಾವೆ, ಮಾಮುತು ಮದಪನ ಕೋಲು ಕುಂದಾವೆ, ಕೋಲು ಕುಂದಾವೆ ಕೋಲು ಕುಂದಾವೆ, ಮಾಮುತು ಮದಪನ ಕೋಲು ಕುಂದಾವೆ, ಮುತ್ತಿನ ಸಿರಿಮೇಲೆ ಮುತ್ತಲು ಕುಂದಾವೆ, ಮುತ್ತಿನ ಸಿರಿಮೇಲೆ ಮುತ್ತಲು ನಿಲ್ದಾವೆ, ಈ ಚನ್ನ ಪಟ್ಟಣದ ಬಯಲಾಗೆ ಕೋಲು ಕುಂದಾವೆ, ಈ ಚನ್ನದ ಪಟ್ಟಣ.
ಬಯಲಾಗೆ ಕೋಲುಕುಂಡಾವೆ, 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 ಮಾ ಮುದ್ದು ಮಾದಪ್ಪನ ಕೋಲುಕುಂಡಾವೆ, ಕುಂಡಾವೆ, ಮಾ ಮುದ್ದು ಮಾದಪ್ಪನ ಕೋಲುಕುಂಡಾವೆ. ಈ ಚನ್ನದ ಪಟ್ಟಣದ ಬಯಲಾಗೆ ನಮ್ಮಯನ, ಈ ಚನ್ನದ ಪಟ್ಟಣದ ಬಯಲಾಗೆ ನಮ್ಮಯನ, ವೆಂಕಟಸ್ವಾಮಿ ನುಡ್ದಾರೆ ಕೋಲುಕುಂಡಾವೆ, ವೆಂಕಟಸ್ವಾಮಿ ನುಡ್ದಾರೆ ಕೋಲುಕುಂಡಾವೆ, ಕೋಲು.
ಇಲ್ಲ, ರೂಮಲ್ಲಿ ಬಿಟ್ಬಿಡೋಣ. ರೂಮಿಗೆ ಕೊಡೋಣ. ರೂಮಿಗೆ.